ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Army kutumba ಚಾನೆಲ್ಗೆ ಸ್ವಾಗತ. ನಾನು ಶ್ರೇಯ ಬಂಗೇರ. ಇವತ್ತಿನ ವಿಡಿಯೋದಲ್ಲಿ ಮಕ್ಕಳಿಗೆ ಕಲಿಸಬೇಕಾದ 12 ಸುಲಭವಾದ ದೇವರ ಶ್ಲೋಕಗಳು ಮತ್ತು ಅವುಗಳ ಅರ್ಥವನ್ನು ಸಂಕ್ಷಿಪ್ತವಾಗಿ ತಿಳಿಸಿಕೊಡುತ್ತೇನೆ. ಮಕ್ಕಳಿಗೆ ದೇವರ ಶ್ಲೋಕವನ್ನು ಕಲಿಸಿಕೊಡುವುದರಿಂದ ಅವರ ಜ್ಞಾನ ಮತ್ತು ಶ್ರದ್ಧೆ ಹೆಚ್ಚಾಗುತ್ತೆ ಹಾಗೂ ಮಕ್ಕಳು ಸಂಸ್ಕಾರವಂತರಾಗಿ ಬೆಳೆಯೋದಿಕ್ಕೆ ಸಾಧ್ಯವಾಗುತ್ತದೆ. ಹಾಗಾದರೆ ಬನ್ನಿ, ತಡ ಮಾಡದೆ ಈ ವಿಡಿಯೋವನ್ನು ಶುರು ಮಾಡೋಣ. ಮೊದಲನೆಯ ಶ್ಲೋಕ: ಕರಾಗ್ರೆ ವಸತೆ ಲಕ್ಷ್ಮಿ, ಕರಮಧ್ಯೆ ಸರಸ್ವತಿ, ಕರಮೂಲೆ ಸ್ಥಿತೆ ಗೌರಿ, ಪ್ರಭಾತೆ ಕರದರ್ಶನಂ. ಈ ಶ್ಲೋಕವನ್ನು ಬೆಳಗ್ಗೆ ಎದ್ದ ತಕ್ಷಣ ನಮ್ಮ ಕೈಗಳನ್ನು ನೋಡುತ್ತಾ ಹೇಳಬೇಕು. ಇದರ ಅರ್ಥ, ನಮ್ಮ ಕೈಗಳ ಮೇಲ್ಭಾಗದಲ್ಲಿ ಮಹಾಲಕ್ಷ್ಮಿ, ಮಧ್ಯಭಾಗದಲ್ಲಿ ಸರಸ್ವತಿ ಮತ್ತು ಅಂತ್ಯಭಾಗದಲ್ಲಿ ಗೌರಿ ಅಥವಾ ಪಾರ್ವತಿ ದೇವಿ ವಾಸವಾಗಿರುತ್ತಾಳೆ. ಹೀಗಾಗಿ ಪ್ರತಿನಿತ್ಯ ಬೆಳಗ್ಗೆ ಎದ್ದ ತಕ್ಷಣ ಕೈಗಳನ್ನು ನೋಡಿ ನಮಸ್ಕರಿಸಬೇಕು. ಎರಡನೆಯ ಶ್ಲೋಕ: ಸಮುದ್ರವಸನೇ ದೇವಿ ಪರ್ವತಸ್ತನ ಮಂಡಿತೆ ವಿಷ್ಣು ಪತ್ನಿ ನಮಸ್ತುಭ್ಯಂ ಪಾದಸ್ಪರ್ಶಂ ಕ್ಷಮಸ್ಯಮೇ. ಇದು ಭೂಮಿದೇವಿಯನ್ನು ಕುರಿತು ಹೇಳುವಂತಹ ಶ್ಲೋಕ. ಭೂಮಿಯನ್ನು ನಾವು ದೇವಿ ಅಂತ ಕರೆಯುತ್ತೇವೆ, ಆದರೂ ಸಹಿತ ನಾವು ಭೂಮಿಯ ಮೇಲೆ ಪಾದಸ್ಪರ್ಶ ಮಾಡುತ್ತೇವೆ. ಹೀಗಾಗಿ ಬೆಳಗ್ಗೆ ಎದ್ದ ತಕ್ಷಣ ಭೂತಾಯಿ ಪಾದಸ್ಪರ್ಶ ಮಾಡುತ್ತಿದ್ದೇನೆ, ಕ್ಷಮೆ ಇರಲಿ ಅಂತ ಭೂಮಿಯನ್ನು ಕೇಳುವ ಶ್ಲೋಕ. ಮೂರನೆಯ ಶ್ಲೋಕ: ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು. ಇಲ್ಲಿ ಹೇಳಿರುವಂತಹ ನದಿಗಳು ಭಾರತದ ಪವಿತ್ರವಾದ ಪ್ರಮುಖ ನದಿಗಳು. ನಮ್ಮ ಸ್ನಾನದ ನೀರಿನಲ್ಲಿ ಈ ಪುಣ್ಯ ನದಿಗಳ ನೀರು ಬಂದು ಸೇರಿ ನಮ್ಮ ಸ್ನಾನಕ್ಕೆ ಪವಿತ್ರ ನದಿಗಳ ಸ್ನಾನದ ಪುಣ್ಯ ಫಲ ಸಿಗಲಿ ಎಂದು ಹೇಳಿ ಗಂಗೆಯನ್ನು ಪ್ರಾರ್ಥಿಸುವುದೇ ಈ ಶ್ಲೋಕದ ಅರ್ಥ. ನಾಲ್ಕನೆಯ ಶ್ಲೋಕ:
ಉದಯೇ ಬ್ರಹ್ಮರೂಪಾಯ ಮಧ್ಯಾಹ್ನ ಹೇತು ಮಹೇಶ್ವರ ಅಸ್ತಮಾನೇ ಸ್ವಯಂ ವಿಷ್ಣು ತ್ರೈಮೂರ್ತಿ ದಿವಾಕರ. ಇದು ಸ್ನಾನದ ನಂತರ ಉದಯಿಸುವ ಸೂರ್ಯನನ್ನು ನೋಡಿ ಹೇಳುವಂತಹ ಶ್ಲೋಕ. ಹುಟ್ಟುವ ಸೂರ್ಯ ಬ್ರಹ್ಮನಷ್ಟು ಶಾಂತವಾಗಿಯೂ, ಮಧ್ಯಾಹ್ನದ ಸೂರ್ಯ ಮಹೇಶ್ವರನಷ್ಟು ಪ್ರಕಾಶಮಾನವಾಗಿಯೂ, ಸಂಜೆಯ ಸೂರ್ಯ ಮಹಾವಿಷ್ಣುವಿನಷ್ಟು ಪ್ರಶಾಂತವಾಗಿಯೂ ಇರುವ ನಿನಗೆ ನಮಸ್ಕಾರಗಳು ಅಂತ ಹೇಳಿ ಸೂರ್ಯದೇವನನ್ನು ಬೇಡುವಂತಹ ಶ್ಲೋಕವಿದು.
ಐದನೆಯ ಶ್ಲೋಕ ವಿಘ್ನ ನಿವಾರಕ ಗಣಪತಿಯ ಶ್ಲೋಕ. ಮೂಷಿಕ ವಾಹನ ಮೋದಕ ಹಸ್ತ ಚಾಮರಕರ್ಣ ವಿಳಂಬಿತ ಸೂತ್ರ ವಾಮನರೂಪ ಮಹೇಶ್ವರ ಪುತ್ರ ವಿಘ್ನ ವಿನಾಶಕ ಪಾದ ನಮಸ್ತೆ. ಮೂಷಿಕ ವಾಹನ ಅಂದರೆ ಇಲಿಯ ವಾಹನ, ಕೈಗಳಲ್ಲಿ ಮೋದಕ ಹಿಡಿದವನೇ, ಅಗಲವಾದ ಕಿವಿಗಳನ್ನು ಹೊಂದಿರುವವನೇ, ದೊಡ್ಡ ಹೊಟ್ಟೆಯನ್ನು ಹೊಂದಿರುವವನೇ, ಕುಳ್ಳಗಿರುವ ದೇಹವನ್ನು ಹೊಂದಿರುವವನೇ, ಈಶ್ವರನ ಮಗನೇ, ಎಲ್ಲ ವಿಘ್ನವನ್ನು ನಿವಾರಿಸುವಂತಹ ನಿನ್ನ ಪಾದಕ್ಕೆ ನಮನಗಳು ಅಂತ ಹೇಳಿ ಗಣಪತಿಯನ್ನ ಪ್ರಾರ್ಥಿಸುವುದು ಈ ಒಂದು ಶ್ಲೋಕದ ಅರ್ಥ. ಆರನೆಯ ಶ್ಲೋಕ ಇದು guru shlokha, ಗುರುವಿಗೆ ನಮಿಸುವಂತಹ ಒಂದು ಶ್ಲೋಕವಿದು. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಇಲ್ಲಿ ವಿದ್ಯೆ ಕಲಿಸುವ ಗುರು ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರನ ಸ್ವರೂಪ. ಈ ರೀತಿ ತ್ರಿಮೂರ್ತಿಗಳ ಸ್ವರೂಪವಾಗಿರುವಂತಹ ಗುರುಗಳಿಗೆ ಶ್ರದ್ಧೆಯಿಂದ ನಮಿಸಿ ನಮಗೆ ಜ್ಞಾನವನ್ನ ವಿದ್ಯೆಯನ್ನು ಕರುಣಿಸು ಎಂದು ಬೇಡುವ ಶ್ಲೋಕದ ಅರ್ಥ. ಏಳನೆಯ ಶ್ಲೋಕ ಸರಸ್ವತಿಯನ್ನ ಪ್ರಾರ್ಥಿಸುವಂತಹ ಶ್ಲೋಕ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಸರಸ್ವತಿ ದೇವಿ, ನಿನಗೆ ನಮಸ್ಕರಿಸುತ್ತಿದ್ದೇನೆ, ಬೇಡಿದ ವರವನ್ನು ಕೊಡುವಂತಹವಳೆ, ವಿದ್ಯೆಯನ್ನು ಆರಂಭ ಮಾಡುತ್ತಿದ್ದೇನೆ, ಸಿದ್ಧಿಯನ್ನ ಮತ್ತು ಜ್ಞಾನ ವಿದ್ಯೆಯನ್ನ ಕರುಣಿಸುವಂತಹ ವಿದ್ಯಾರಂಭದಲ್ಲಿ ಸರಸ್ವತಿಗೆ ನಮಸ್ಕರಿಸುವುದೇ ಈ ಶ್ಲೋಕದ ಅರ್ಥ. ಎಂಟನೆಯ ಶ್ಲೋಕ mruthunjaya shlokha. ಓಂ ತ್ರಯಂಬಕಂ ಯಜಮಹೇ ಸುಗಂಧಿಂ ಪುಷ್ಟಿವರ್ಧನಂ ಊರ್ವಾರುಖಮಿವ ಬಂಧನಾನ್ ಮೃತ್ಯೋ ಮೋಕ್ಷೀಯ ಮಾಮೃತಾತ್. ಈ ಶ್ಲೋಕವನ್ನು ಹೇಳುವುದರಿಂದ ಮೃತ್ಯುಕಂಟಕಗಳು ಯಾವುದಾದರೂ ಇದ್ದರೆ ಸಂಪೂರ್ಣವಾಗಿ ನಿವಾರಣೆಯಾಗುತ್ತೆ ಮತ್ತು ದೀರ್ಘಾಯುಷ್ಯ ಲಭಿಸುತ್ತೆ. ಒಂಬತ್ತನೆಯ ಶ್ಲೋಕ ಅನ್ನಪೂರ್ಣೆಯನ್ನು ಪ್ರಾರ್ಥಿಸುವ ಶ್ಲೋಕ. ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ. ಈ ಶ್ಲೋಕವನ್ನು ಊಟಕ್ಕೆ ಮೊದಲು ಹೇಳಬೇಕು. 10ನೆಯ ಶ್ಲೋಕ ನವಗ್ರಹ ಸ್ತೋತ್ರ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಶ್ಚ ರಾಹುವೇ ಕೇತುವೇ ನಮಃ.
ಈ ನವಗ್ರಹ ಶ್ಲೋಕವನ್ನು ನಿತ್ಯ ಹೇಳುವುದರಿಂದ ನವಗ್ರಹ ದೋಷಗಳು ಸಂಪೂರ್ಣ ನಿವಾರಣೆಯಾಗುತ್ತೆ.
11ನೆಯ shlokha ಶಾಂತಿ ಮಂತ್ರ. ಓಂ ಸಹನಾ ಭವತು ಸಹನೌ ಭುನಂತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಶಾಂತಿ ಮಂತ್ರ. ಈ shlokha ಹೇಳುವುದರಿಂದ ಏಕಾಗ್ರತೆ ಹೆಚ್ಚಾಗುತ್ತೆ ಮತ್ತು ಮನಸ್ಸಿಗೆ ಶಾಂತಿ ಲಭಿಸುತ್ತೆ. ಕೊನೆಯ shlokha 12ನೆಯ shlokha, ಮಲಗುವ ಮುಂಚೆ ಹೇಳುವಂತಹ shlokha. ರಾಮಸ್ಕಂದಂ ಹನುಮಂತಂ ವೈನತೇಯ ವೃಕೋದರಂ ಶಯನ ಸ್ಮರಣೆ ನಿತ್ಯಂ ದುಸ್ವಪ್ನಂ ತಸ್ಯ ನಶ್ಯತಿ. ಈ ಶ್ಲೋಕವನ್ನು ಹೇಳುವುದರಿಂದ ಕೆಟ್ಟ ಕನಸುಗಳ ಸಮಸ್ಯೆ ಇದ್ದರೆ ಸಂಪೂರ್ಣ ನಿವಾರಣೆಯಾಗಿ ಒಳ್ಳೆ ನಿದ್ದೆ ಲಭಿಸುತ್ತೆ. ಈ ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸುತ್ತಾ ಇವತ್ತಿನ ವಿಡಿಯೋವನ್ನು ಮುಕ್ತಾಯ ಮಾಡುತ್ತಾ ಇದ್ದೀನಿ. ಇದೇ ರೀತಿ
ಒಳ್ಳೆಯ ಮಾಹಿತಿಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಜೈ.